ಮದುವೆ ಆಗದೆ ಐವಿಎಫ್ ಮೂಲಕ ತಾಯಿಯಾಗ್ತಿರುವ ವಿಷಯವನ್ನ ನಟಿ ಭಾವನಾ ಪ್ರಕಟಿಸಿದ್ರು. ತಮ್ಮ ನಡೆ ಮೂಲಕ ಎಲ್ಲರ ಹುಬ್ಬೇರಿಸಿದ್ರು. ಇದೀಗ ಭಾವನಾ ಮಗುವಿಗೆ ಜನ್ಮ ನೀಡಿದ್ದಾರೆ. ಆದರೆ ಒಂದು ಮಗು ಉಸಿರು ಚೆಲ್ಲಿದ್ರೆ ಮತ್ತೊಂದು ಮಗು ಕ್ಷೇಮವಾಗಿದೆ.
ನೂರಾರು ಕನಸು ಕಟ್ಟಿದ್ರು, ಬದುಕಿನ ಭರವಸೆಯೇ ಈ ಕುಡಿಗಳು ಅಂದುಕೊಂಡಿದ್ರು. ಯಾರೇನೇ ಹೇಳಲಿ, ಕಟ್ಟುಪಾಡುಗಳು ಅದೆಷ್ಟೇ ಇರಲಿ, ಎಲ್ಲವನ್ನ ಮೀರಿ ಹೆಜ್ಜೆ ಇಟ್ಟಿದ್ರು. ಮದುವೆ ಆಗದೇ ಇದ್ರು ಐವಿಎಫ್ ಮೂಲಕ ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಿದ್ದೇನೆ ಅಂತ ನಟಿ ಭಾವನಾ ಎಲ್ಲರ ಮುಂದೆ ಧೈರ್ಯದಿಂದ ಹೇಳಿಕೊಂಡಿದ್ರು. 2 ವಾರಗಳ ಹಿಂದಷ್ಟೇ ಭಾವನಾ ಅವಳಿ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಆದರೆ ಒಂದು ಮಗು ಉಸಿರು ಚೆಲ್ಲಿದ್ದು, ಮತ್ತೊಂದು ಮಗು ಕ್ಷೇಮವಾಗಿದೆ. ಐವಿಎಫ್ ಮೂಲಕ ಅವಳಿ ಮಕ್ಕಳಿಗೆ ಜನ್ಮ ನೀಡಿದ ಭಾವನಾ 8 ತಿಂಗಳಲ್ಲೇ ಹೆರಿಗೆ, ಒಂದು ಮಗು ನಿಧನ, ಮತ್ತೊಂದು ಕ್ಷೇಮ. ಸಿನಿಮಾ ರಂಗದಲ್ಲಿ ಮಿಂಚಿದವರು, ರಾಜಕೀಯದಲ್ಲೂ ಸದ್ದು ಮಾಡಿದವರು. 40 ವಯಸ್ಸಿನ ಬಳಿಕ ವಿವಾಹವಾಗದೆ ಐವಿಎಫ್ ಮೂಲಕ ತಾಯಿ ಭಾಗ್ಯವನ್ನು ಪಡೆದವರು ನಟಿ ಭಾವನಾ. ಅಮ್ಮನಾಗೋ ಸಂಭ್ರಮವನ್ನ ಎಲ್ಲರ ಜೊತೆಗೂ ಭಾವನಾ ಹಂಚಿಕೊಂಡಿದ್ರು. ಆಗಸ್ಟ್ 1ರಂದು ಸೀಮಂತ ಸಂಭ್ರಮವನ್ನು ಕೂಡ ಅನುಭವಿಸಿದ್ರು. ವಿಷಯ ಏನಂದ್ರೆ, ಐವಿಎಫ್ ಮೂಲಕ ಅವಳಿ ಮಕ್ಕಳ ನಿರೀಕ್ಷೆಯಲ್ಲಿದ್ದ ಭಾವನಾಗೆ ಪುಟ್ಟ ದೇವತೆ ಆಗಮನ ಸಂತಸ ತಂದಿದ್ರೆ, ಮತ್ತೊಂದೆಡೆ ಶಾಕ್ ಕೂಡ ತಟ್ಟಿದೆ. ಹೌದು, 7ನೇ ತಿಂಗಳಿನಲ್ಲಿ ಭಾವನಾ ಒಡಲಿನಲ್ಲಿದ್ದ ಒಂದು ಮಗುವಿನಲ್ಲಿ ಸಮಸ್ಯೆ ಕಾಣಿಸಿಕೊಂಡಿತ್ತು. ಹೀಗಾಗಿ ವೈದ್ಯರ ಸೂಚನೆಯಂತೆ 8ನೇ ತಿಂಗಳಿನಲ್ಲೇ ಹೆರಿಗೆ ಮಾಡಿಸಿದ್ದಾರೆ. ಆದ್ರೆ ಒಂದು ಮಗು ಒಡಲಿನಲ್ಲೇ ಪ್ರಾಣ ಬಿಟ್ಟಿರೋದು ಗೊತ್ತಾಗಿದೆ. ಸದ್ಯ ಮತ್ತೊಂದು ಹೆಣ್ಣು ಮಗು ಕ್ಷೇಮವಾಗಿದ್ದು, ತಾಯಿ ಮಗು ಆರೋಗ್ಯವಾಗಿದ್ದಾರೆ. ಸದ್ಯ ಹೆಣ್ಣು ಮಗುವಿನ ಹಾರೈಕೆಯಲ್ಲಿ ಭಾವನಾ ಬ್ಯುಸಿಯಾಗಿದ್ದು, ತಾಯಿ ಮಗು ಚೆನ್ನಾಗಿರಲಿ ಅಂತ ಎಲ್ಲರೂ ಹಾರೈಸುತ್ತಿದ್ದಾರೆ. ಮಂಗಳಾ ರಾಜಗೋಪಾಲ್, TV9, Bengaluru.